ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಡ್ಜೆಟನ್ನು ಮಂಡಿಸಿದ್ದಾರೆ. ಐವತ್ತು ಲಕ್ಷ ಅರವತ್ತೈದು ಸಾವಿರದ ಮುನ್ನೂರ ನಲವತ್ತೈದು ಕೋಟಿಯ ಗಾತ್ರ, size of the budget for the nation in two thousand twenty five is fifty lakh crore. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮನಮೋಹನ್ ಸಿಂಗ್ ಅವರು ಬಿಟ್ಟು ಹೋಗುವಂಥ ಸಂದರ್ಭದಲ್ಲಿದ್ದಂಥ ಗಾತ್ರದ ಬಡ್ಜೆಟ್ಟು ಬರೀ ಹದಿನಾಲ್ಕು ಲಕ್ಷ ಕೋಟಿ. ಹತ್ತೂವರೆ ವರ್ಷಗಳಲ್ಲಿ ಆಲ್ಮೋಸ್ಟ್ ಮೂವತ್ತಾರು ಲಕ್ಷ ಕೋಟಿಯ ಗಾತ್ರ ಜಾಸ್ತಿ ಆಗಿದೆ. ಇದರಲ್ಲಿ ನಾವೇನು ಊಹೆ ಮಾಡ್ಕೊಂಡು ಹೇಳುವಂಥದ್ದಿಲ್ಲ. ನಿರ್ಮಲಾ ಸೀತಾರಾಮನ್ ಅವರೇ ಪಾರ್ಲಿಮೆಂಟಲ್ಲಿ ಹೇಳಿರೋ ರೀತಿಯಲ್ಲಿ ಐವತ್ತು ಲಕ್ಷ ಕೋಟಿ ಸಾ ಬಡ್ಜೆಟಲ್ಲಿ ಹದಿನಾರು ಲಕ್ಷ ಕೋಟಿಯಷ್ಟು ಸಾಲ ಪಡಿತಾರಂತೆ. ಹದಿನಾರು ಲಕ್ಷ ಕೋಟಿಯಷ್ಟು ಸಾಲ. ಆಮೇಲೆ ಇದರಲ್ಲಿ ಹನ್ನೆರಡು ಪಾಯಿಂಟ್ ಏಳು ಲಕ್ಷ ಕೋಟಿ ಬಡ್ಡಿ ಪಾವತಿ ಮಾಡುವಂಥದ್ದು. ದೇಶದ ಮೇಲೆ ಇಲ್ಲಿವರೆಗೂ ಸಾಲ ಇರುವಂಥದ್ರ ಮೇಲೆ ನಾವು ಪ್ರತಿ ವರ್ಷವೂ ಸುಮಾರು ಹನ್ನೆರಡು ಪಾಯಿಂಟ್ ಏಳು ಲಕ್ಷ ಕೋಟಿಯಷ್ಟು ಮಾ ಸಾ ಇದನ್ನು ಬಡ್ಡಿಯನ್ನು, ಬರೀ ಬಡ್ಡಿ, ಅಸಲು ಪ್ಲಸ್ ಬಡ್ಡಿ ಅಲ್ಲ, ಬರೀ ಬಡ್ಡಿ ಕಟ್ಟುವಂಥದ್ದಕ್ಕೆ ಹನ್ನೆರಡು ಪಾಯಿಂಟ್ ಏಳು ಲಕ್ಷ ಕೋಟಿ. ಹದಿನಾರು ಲಕ್ಷ ಕೋಟಿಯಷ್ಟು ಸಾಲ ತಗೊಳ್ಳೋದು ಅಂದರೆ thirty two percent the total budget size. ಹನ್ನೆರಡು ಪಾಯಿಂಟ್ ಏಳು ಲಕ್ಷ ಕೋಟಿಯಷ್ಟು ಸ ಬಡ್ಡಿ ತೀರಿಸುವಂಥದ್ದು ಅಂದರೆ ಇಪ್ಪತ್ತಾರು percent. Totally fifty eight percent the total budget of fifty lakh ಕ್ರೋರ್ನಲ್ಲಿ ಸಾಲ ಪಡೆಯುವಂಥದ್ದು, ಸಾಲ ತೀರಿಸುವಂಥದ್ದು, ಬಡ್ಡಿ ತೀರಿಸುವಂಥದ್ದಕ್ಕೆ ಸೀಮಿತವಾಗಿದೆ. ಇನ್ನು forty two percent of the total fifty thousand crore, fifty lakh crore, forty two percent ಅಂದರೆ ಆಲ್ಮೋಸ್ಟ್ ಇಪ್ಪತ್ತು ಲಕ್ಷ ಕೋಟಿನಲ್ಲಿ ದೇಶದ ಅಭಿವೃದ್ಧಿ ಉದ್ಧಾರ ಆಗುವಂಥದ್ದು ಆಗಬೇಕು. ಎರಡು ಸಾವಿರದ ಹದಿನಾಲ್ಕು ಮನಮೋಹನ್ ಸಿಂಗ್ ಅವರು ಬಿಟ್ಟು ಹೋಗೋ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ದೇಶದ ಅಭಿವೃದ್ಧಿಗಾಗಿ ನಮ್ಮ ದೇಶ ಮಾಡಿದ ಸಾಲ ಐವತ್ತು ಮೂರು ಲಕ್ಷ ಕೋಟಿ. Right from nineteen forty seven till two thousand fourteen, almost ಎಪ್ಪತ್ತು ವರ್ಷಗಳ ಅವಧಿನಲ್ಲಿ ದೇಶದ ದೇಶದ ಅಭಿವೃದ್ಧಿಗೋಸ್ಕರ ದೇಶವನ್ನು ಕಟ್ಟುವಂಥ ನಿಟ್ಟಿನಲ್ಲಿ ಸಾಲ ಮಾಡಿದ್ದು ಇತರೆ ಎಲ್ಲ ಸರ್ಕಾರ, ಕಾಂಗ್ರೆಸ್ಸು ಎಲ್ಲ ಸರ್ಕಾರಗಳು ಸೇರಿ ಐವತ್ತ್ಮೂರು ಲಕ್ಷ ಕೋಟಿ ಇತ್ತು. ಮಾನ್ಯ ನರೇಂದ್ರ ಮೋದಿಯವರು ಮುಖ್ಯ ಪ್ರೈಮ್ ಮಿನಿಸ್ಟರ್ ಆದಮೇಲೆ, ಬಿ ಜೆ ಪಿ ಅಧಿಕಾರಕ್ಕೆ ಬಂದ ಮೇಲೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬರೀ ಹತ್ತೂವರೆ ವರ್ಷ, ಹತ್ತು ಮುಕ್ಕಾಲು ವರ್ಷದಲ್ಲಿ ದೇಶದ ಸಾಲ ಐವತ್ತ್ಮೂರು ಲಕ್ಷ ಕೋಟಿ ಇದ್ದಿದ್ದು ಇನ್ನೂರ ಐದು ಲಕ್ಷ ಕೋಟಿಯಾಗಿದೆ. ಇನ್ನೂರ ಐದು ಲಕ್ಷ ಕೋಟಿ ಅಂದರೆ ನೂರ ನಲವತ್ತೇಳು ಲಕ್ಷ ಕೋಟಿಯಷ್ಟು ಸಾಲ ಮಾಡಿದ್ದೀರಿ. ದೇಶದ ಸಾಲವನ್ನು ಸಾಲದ ಕೂಪಕ್ಕೆ ತಳ್ಳುವಂಥ ಕೆಲಸನ ಮಾಡಿದಂಥ ಕೀರ್ತಿ ಬಿ ಜೆ ಪಿಗೆ ಸೇರಿತು. ಅಂದರೆ ಪ್ರತಿಯೊಬ್ಬರ ತಲೆ ಮೇಲೆ ಸಾಲದ ಮೊತ್ತ ಪ್ಲಸ್ ಇಂಟ್ರೆಸ್ಟು ಸೇರಿಸಿದ್ರೆ ಒಬ್ಬೊಬ್ಬರ ತಲೆ ಮೇಲೆ ಮೂರು ಕಾಲು ಲಕ್ಷ ಇದೆ. ಒಬ್ಬೊಬ್ಬರ ತಲೆ ಮೇಲೆ ಮೂರು ಲಕ್ಷ, ಮೂರು ಕಾಲು ಲಕ್ಷ ಇದೆ ಸಾಲ. ದೇಶ ಮಾಡಿರುವಂಥ ಸಾಲ, ಕೇಂದ್ರ ಸರ್ಕಾರ ಮಾಡಿರುವಂಥ ಸಾಲ.